ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಏನಾಗ್ತದೆ ಫೈನಲಿ ಇಲ್ಲಿ ಕುಸುಮವರು ಕುಸ್ತೋಗಿದ್ದಾರೆ. ಈ ಕಡೆ ರೂಮಿಗೆ ಬರ್ತಾರೆ, ಭಾಗ್ಯಗೆ ಬೈದು ವಿನಾಕಾರಣ ಬೈದು ಬಿಡ್ತಾರೆ. ಇದರಿಂದ ಭಾಗ್ಯಗೆ ನೋವಾಗೋದ್ರಕ್ಕಿಂತ ಹೆಚ್ಚಾಗಿ ಅತ್ತೆ ಬಗ್ಗೆ ಆಲೋಚನೆ ಆಗ್ತದೆ. ಈ ಕಡೆ ಕುಸುಮವರು ರೂಮಿಗೆ ಬರ್ತಾರೆ. ಬಂದತ್ತ ಅಲ್ಲಿ ಫ್ಯಾನ್ ಆಡ್ತಿರುತ್ತೆ, ಫ್ಯಾನ್ ಕೂಡ ಆಫ್ ಮಾಡ್ತಾರೆ, ಕುಸ್ತೋಗಿ ಕುತ್ಕೊಂಡ್ಬಿಡ್ತಾರೆ. ತಕ್ಷಣ ಧರ್ಮ ಅಂಕಲ್ ಬರ್ತಾರೆ. ಯಾಕೆ ಕುಸುಮ, ಏನಾಯಿತು, ಯಾಕೆ ಈ ಥರ ನಡ್ಕೋತಿದ್ಯಾ ಅಂತ ಕೇಳ್ತಿದ್ದಾರೆ. ಕಣ್ಣೀರು ಹಾಕ್ಕೊಂಡು ಹೆಗ್ಲ ಮೇಲೆ ಮಲ್ಕೊಂಡು ಅಳ್ತಿದ್ದಾರೆ ಕುಸುಮ ಅವರು. ಹೌದ್ರಿ, ನೀವು ಹೇಳಿದ್ದು ನಿಜ. ನೀವು ಮದುವೆ ಆದ ಹೊಸದ್ರಲ್ಲಿ ಬರ್ತಿದ್ದಿದ್ದೇ ಇನ್ನೂರು ರೂಪಾಯಿ, ಆದರೆ ಎಂದೂ ಕೂಡ ಯಾವುದಕ್ಕೂ ಕಡಿಮೆ ಆಯಿತು ಅಂತಾನೆ ಅನ್ನಿಸ್ಲಿಲ್ಲ. ಆದರೆ ಇವತ್ತು ಭಯ ಶುರುವಾಗ್ಬಿಟ್ಟಿದೆ ರೀ. ಇದ್ದೊಬ್ಬ ಮಗ ಕೂಡ ಕೊನೆ ಕಾಲದಲ್ಲಿ ಕೈ ಬಿಟ್ಬಿಟ್ಟ. ಈ ಸಾಲ ಅನ್ನೋದು ಚೂರಿ ಥರ ಚುಚ್ಚುತ್ತೆ, ಏನು ಮಾಡೋದು ಅಂತಾನೆ ಅರ್ಥ ಆಗ್ತಿಲ್ಲ. ಯಾರೂ ಕೂಡ ಸಾಲನ ಮಾಡ್ಕೋಬಾರ್ದು. ಏನು ಮಾಡೋದು, ನಡ್ಕ ಶುರುವಾಗಿದೆ ಎದೆಯಲ್ಲಿ ಅಂತ ಹೇಳ್ತಿದ್ದಾರೆ. ಅದಕ್ಕೋಸ್ಕರ ನೀನು ವಿನಾಕಾರಣ ಬೇರೆಯವ್ರಿಗೆ ಬೈದರೆ, ಭಾಗ್ಯಂಗೆ ಬೈದರೆ ಅದರಿಂದ ಪ್ರಯೋಜನ ಇದೆಯಾ ಅಂತ ಹೇಳ್ತಿದ್ರೆ, ಹೌದ್ರಿ ನೀವು ಹೇಳಿದ ನಿಜ, ಆದರೆ ಶಿಸ್ತಾಗಿ ಬೆಳೆಸ್ಬೇಕ್ರಿ, ಕಬ್ಬನ್ನ ಕಾದಾಗಲೇ ಬಡಿಬೇಕು, ಇಲ್ಲ ಅಂದರೆ ಈ ಸಾಲ ಥರ ಆಗ್ಬಿಡತ್ತೆ ಅಂತ ಹೇಳ್ತಿದ್ದಾರೆ. ಅವಳಿಗೆ ಬೈಯೋದ್ರಿಂದ ಸಮಸ್ಯೆ ಬಗೆಹರಿಯತ್ತಾ? ನೀನೇ ಈ ರೀತಿ ಧೃತಿಗೆಟ್ರೆ, ಭಾಗ್ಯನ ಬೈದರೆ ಅವಳಿಗೆ ಧೈರ್ಯ ಹೇಳೋರು ಯಾರು ಅಂತ ಪ್ರಶ್ನೆ ಮಾಡ್ತಿದ್ದಾರೆ ಧರ್ಮ ಅಂಕಲ್. ಆ ಕಡೆ ಭಾಗ್ಯಗೆ ತನಗೆ ಅತ್ತೆ ಬೈದರು ಅನ್ನೋ ಆಲೋಚನೆಗಿಂತ ಅತ್ತೆ ಯಾಕೆ ಈ ರೀತಿ ಬೈದರು, ವಿನಾಕಾರಣ ಮನಸ್ಸಲ್ಲಿ ಏನೋ ಘಾಸಿ ಮಾಡ್ಕೊಂಡಿದ್ದಾರೆ, ಅದಕ್ಕೆ ನನ್ನ ಬೈದು ಹೋದರು. ಅತ್ತೆ ಯಾವತ್ತೂ ಕೂಡ ಈ ರೀತಿ ಇದ್ದವರಲ್ಲ, ಆದರೆ ಈ ರೀತಿ ನಡ್ಕೊಟ್ಟಿದ್ದಾರೆ ಅಂತ ಹೇಳಿದ್ರೆ ಏನೋ ಇರಬೇಕು. ನನ್ನ ಅತ್ತೆನ ನಾನು ಖಂಡಿತವಾಗ್ಲೂ ಈ ರೀತಿ ನೋಡೋಕ್ಕೆ ಸಾಧ್ಯ ಇಲ್ಲ, ಏನು ಅಂತ ನಾನು ತಿಳ್ಕೊಳ್ಳೇಬೇಕು ಅಂತ ಹೇಳಿ ಭಾಗ್ಯ ಯೋಚನೆ ಮಾಡಿ ರೂಮಿಗೆ ಬರ್ತಾರೆ. ಏನಾಯ್ತತ್ತ ಅಂತ ಅತ್ತೆನ ಕೇಳ್ತಿದ್ದಾಳೆ. ನನಗೇನಾಯಿತು ಏನೂ ಬೇಕಾಗಿಲ್ಲ, ಮೊದಲು ನೀನು ಬುದ್ಧಿ ಕಲಿ, ಮೊದಲು ಈ ರೀತಿ ಬೇಗ ಮನೆಗೆ ಬರೋದನ್ನು ಕಲಿ, ಈ ರೀತಿ ಅಸಡ್ಡೆ ರೀತಿ ಏನೇನೋ ಮಾಡಬೇಡ, ಮಕ್ಕಳನ್ನ ಜವಾಬ್ದಾರಿಯಿಂದ ನೋಡ್ಕೊ, ಈ ರೀತಿ ವಿನಾಕಾರಣ ಲೈಟ್ ಉರ್ಸೋದು ಈ ರೀತಿ ಎಲ್ಲ ಮಾಡಬೇಡ, ಲೈಟ್ ಬಿಲ್ಲು ಫೋನ್ ಬಿಲ್ಲು ಎಲ್ಲ ಲಿಮಿಟಲ್ಲಿರಬೇಕು. ಜೊತೆಗೆ ತರಕಾರಿನ ದಿನ ಹೋಗಿ ಹೋಗಿ ತರೋದಲ್ಲ, ವಾರಕ್ಕೆ ಆಗೋ ತನಕ ತಂದು ಅದನ್ನು ನಿರ್ವಹಿಸಬೇಕು, ಒಂದು ಗೃಹಿಣಿಯರ ಲಕ್ಷಣ ಇದು ಅಂತ ಹೇಳ್ತಿದ್ದಾರೆ. ಇಲ್ಲ, ಮೊದಲು ನಾನು ಕೆಲಸನ ಹುಡ್ಕೋಬೇಕು ಅಂತ ಭಾಗ್ಯ ಅಂದ್ಕೊಂಡು ಅಡುಗೆ ಮನೆಗೆ ಬಂದು ತನ್ನ ಕೆಲಸ ಮಾಡೋಕ್ಕೆ ಶುರು ಮಾಡ್ತಾಳೆ. ಅಡುಗೆ ಮನೇಲಿ ಕೆಲಸ ಮಾಡ್ತಾ ಇದ್ರೆ ಆದರೆ ಭಾಗ್ಯ ಆಲೋಚನೆ ಎಲ್ಲ ತರಕಾರಿ ಹಚ್ತಾ ಹಚ್ತಾ ತಮ್ಮ ಬದುಕು ಯಾಕೆ ಈ ರೀತಿ ಆಗೋಯ್ತು, ಎಂಥ ಬದುಕು ಬಂತು ನಮಗೆ ಅಂತ ಅಂದ್ಕೊಂಡಿದ್ದೆ. ಹೋಟೆಲಲ್ಲಿ ನಿನಗಿಲ್ಲಿ ಕೆಲಸ ಇಲ್ಲ ಅಂತ ಹೇಳಿ ಕುತ್ತಿಗೆ ಹಿಡ್ದು ದಬ್ಬದ್ದೆ ನೆನಪಾಗ್ತದೆ, ರೋಡಿಗೆ ಬಿಟ್ಟಿದ್ದು ನೆನಪಾಗ್ತದೆ. ಏನಪ್ಪ ಒಬ್ಬರಿಂದ ಕುತ್ತಿಗೆ ಹಿಡಿದು ತಳ್ಳಿಸ್ಕೊಳ್ಳೋಷ್ಟು ಬದುಕು ನಮ್ಮ ಜೀವನ ಅಲ್ಲಿ ತನಕ ಬಂದ್ಬಿಡ್ತಾ?
ಏನಾಯಿತು? ಇಲ್ಲ, ನಾ ಏನಾದರೂ ಮಾಡಲೇಬೇಕು, ಕೆಲಸನ ಹುಡ್ಕೊಳ್ಳೇಬೇಕು, ಇಲ್ಲ ಅಂದರೆ ಜೀವನ ಮಾಡುವುದು ಹೇಗೆ ಅಂತ ಕಣ್ಣೀರು ಹಾಕ್ತಿದ್ದಾರೆ. ಅಷ್ಟರಲ್ಲಿ ಮಕ್ಕಳು ಬರ್ತಾರೆ. ಮಕ್ಕಳು ಬರ್ತಿದ್ದಾಗ ಯಾಕಮ್ಮ ಏನಾಯಿತು ಅಂತ ಅಳ್ತಿದ್ಯಾ ಅಂತ ಕೇಳಿದಾಗ, ಇಲ್ಲಪ್ಪ ಏನೂ ಅಳ್ತಿಲ್ಲ ಅಂತ ಹೇಳ್ತಾರೆ ಭಾಗ್ಯ. ಸತ್ಯನ ಮುಚ್ಚಿಡ್ತಾರೆ. ಹೌದು, ನಾನು ನೋಡ್ತಾ ಇದ್ದೀನಿ, ಎರಡು ದಿನದಿಂದ ನೀನು ಎಕ್ಸಾಮ್ ಮುಗಿಸ್ಕೊಂಡು ಎಲ್ಗೋ ಹೋಗ್ತಿದ್ಯಾ, ಹೇಳಿದ್ರೆ ಮಾರ್ಕೆಟ್ ಅಂತ ಹೇಳ್ತೀಯ, ಬರಬೇಕಾದ್ರೆ ಕೈಯಲ್ಲಿ ತರಕಾರಿನೇ ಇಲ್ಲ ಅಂದಾಗ ಅದು ಹಾಗಲ್ಲ ತನ್ವಿ, ನನಗೇನೋ ಕೆಲಸ ಆಯಿತು, ನೀನು ಅಲ್ಲಿಗೆ ಬಂದರೆ ಸುಮ್ಮನೆ ವಿನಾಕಾರಣ ಬಿಸಿಲಲ್ವಾ, ಅದಕ್ಕೋಸ್ಕರ ನಿನ್ಗ್ಯಾಕೆ ತೊಂದರೆ ಅಂತ ನಿನಗೆ ಹೇಳಿ ಕಳಿಸ್ದೆ ಅಷ್ಟೆ, ಹೋಗಿ ಓದ್ಕೋ ಹೋಗಿ ಅಂತ ಹೇಳಿ ಕಳಿಸ್ಬಿಡ್ತಾರೆ ಭಾಗ್ಯ. ನಂತರ ಭಾಗ್ಯ ಹಾಗೆ ತರಕಾರಿ ಹೆಚ್ಚುತ್ತಿದ್ರೆ ಅಷ್ಟರಲ್ಲಿ ತಾಂಡವ್ ಅವ್ರು ಬರ್ತಾರೆ. ಬಂದ ಹೌದು, ನಾವು ಅಡುಗೆ ಮನೆಗೆ ಪಾದ ಇಡ್ಬೋದಾ ಅಥವಾ ನೀರು ಕುಡಿಯೋಕ್ಕೂ ಬಿಡ್ತಿರೋ ಇಲ್ವೋ, ಇದು ನಮ್ಮ ಅಡುಗೆ ಮನೆ ಟೈಮ್ ಅಂತ ಅಂತ ಹೇಳಿ ಅಡುಗೆ ಮನೆಗೆ ಬಂದಂಥ ತಾಂಡವ್ ಫ್ರಿಜ್ಜಿಂದ ನೀರು ತಗೊಂಡು ಕುಡಿತಾ, ನೀರು ಕುಡಿಯೋದು ನೀರು ಕುಡಿಸೋದು ಎಷ್ಟು ಮಜಾ ಕೊಡುತ್ತಲ್ವ ಅಂತ ಭಾಗ್ಯಕ್ಕೆ ಹೇಳ್ತಿದ್ದಾರೆ. ಹೌದು, ಟೈಮ್ ಸರಿಯಾಗಿ ಊಟ ಮಾಡ್ತಿದ್ರಲ್ವ, ಹೊಟ್ಟೆಗೇನು ಪ್ರಾಬ್ಲಮ್ ಆಗ್ತಿಲ್ಲ ಅಲ್ವಾ, ರೇಷನ್ ಇತ್ತು ಅದರಲ್ಲಿ ನೀವು ಮಾಡ್ಕೊಡ್ತಿದ್ದೀರಾ, ಖಾಲಿ ಆದರೆ ಖಾಲಿ ಆದರೆ ತರುವಷ್ಟು ದುಡ್ಡಿಟ್ಟಿದ್ದೀರಾ ಅಲ್ವಾ, ಹೋ ನೀವಿಟ್ಟಿಲ್ದೇ ಇರ್ತೀರಾ ಅತ್ತೆ ಸೊಸೆ, ಖಂಡಿತ ಇಟ್ಟೇ ಇಟ್ಟಿರ್ತೀರಾ ಅಂತ ವ್ಯಂಗ್ಯ ಮಾಡಿ ಮಾತಾಡ್ತಿದ್ದಾರೆ. ಹೌದು, ಎಷ್ಟು ದುಡ್ಡಿಟ್ಟಿದ್ದೀರಾ ಅತ್ತೆ ಸೊಸೆ ಇಬ್ಬರು? ಅಯ್ಯೋ, ನಿಮ್ಮ ಹತ್ರ ದುಡ್ಡು ಎಷ್ಟಿದೆ ಅಂತ ಕೇಳ್ತಿದ್ದೀನಿ, ನೀವು ಗ್ರೇಟ್ ಅತ್ತೆ ಸೊಸೆ, ಖಂಡಿತವಾಗ್ಲೂ ಇಟ್ಟೇ ಇಟ್ಟಿರ್ತೀರಾ ಅಂತ ಹೇಳ್ತಿದ್ದಾರೆ. ಹೌದು, ಎಷ್ಟು ಇಟ್ಟಿದ್ದೀರಾ, ಶ್ರೇಷ್ಠಗೆ ದುಡ್ಡು ವಾಪಸ್ ಕೊಡುವಷ್ಟು ದುಡ್ಡಿಟ್ಟಿದ್ದೀರಾ ಅಂತ ಪ್ರಶ್ನೆ ಮಾಡಿ ವ್ಯಂಗ್ಯ ಮಾಡ್ತಿದ್ದಾರೆ. ನಂತರ ಮುಂದುವರೆದಂಥ ತಾಂಡವ, ಹೌದು ಶ್ರೇಷ್ಠ ಸಾಲನ ಹೇಗೆ ತೀರಿಸ್ತೀರಾ? ಹೋ, ಯಾವಾಗ ತೀರಿಸ್ತೀರಾ? ಹೋ, ಬ್ಯಾಂಕಲ್ಲಿ ಡ್ರಾ ಮಾಡ್ಕೊಂಡು ಬರಬೇಕು ಅನಿಸುತ್ತೆ, ರಜಾ ಇದೆ ಅಲ್ವಾ, ಅದಕ್ಕೋಸ್ಕರ ಸುಮ್ಮನೆ ಇರಬೇಕಲ್ವ. ಶ್ರೇಷ್ಠ ನನ್ನ ಹತ್ರ ಬಂದು ಕೇಳಿದ್ಲು ಯಾವಾಗ ಭಾಗ್ಯ ದುಡ್ಡು ತೀರಿಸ್ತಾಳೆ ಅಂತ. ನನಗೆ ಗೊತ್ತಿಲ್ಲಪ್ಪ, ನೀನೇನೇ ಇದ್ರೂ ಅದನ್ನು ಗ್ರೇಟ್ ಭಾಗ್ಯನ ಕೇಳ್ಕೋಬೇಕು, ನನಗೂ ಅದಕ್ಕೂ ಸಂಬಂಧ ಇಲ್ಲ ಅಂತ ಹೇಳಿದೆ. ಶ್ರೇಷ್ಠ ತುಂಬ ಸೆನ್ಸಿಟಿವ್ ಹುಡುಗಿ, ಅದಕ್ಕೋಸ್ಕರ ಪರಿಸ್ಥಿತಿನೆಲ್ಲ ಅರ್ಥ ಮಾಡ್ಕೊಂಡಿದ್ದಾಳೆ. ಬೇರೆಯವ್ರು ಯಾರ್ಯಾರಾದ್ರೂ ಇದ್ದಿದ್ರೆ ಇಷ್ಟು ದಿನ ಸುಮ್ಮನೆ ಇರ್ತಿದ್ರ, ಮನೆ ಬಾಗ್ಲತ್ರ ಬಂದು ಸಾಲ ಕೇಳ್ತಾ ಇದ್ರು, ಕೇಳದೆ ಮಾತ್ರ ಸುಮ್ಮನೆ ಇರ್ತಾನೆ ಇರಲಿಲ್ಲ. ಶ್ರೇಷ್ಠ ಆಗಿರೋದಕ್ಕೆ ತುಂಬ ಒಳ್ಳೆ ಹುಡುಗಿ, ಸುಮ್ಮನಿದ್ದಾಳೆ. ಜೊತೆಗೆ ಪಕ್ಕದ ಮನೆಯವ್ರ ಸಾಲ ಬಂದು ನನ್ನ ಹತ್ರ ಕೇಳ್ತಾ ಇದ್ರೆ ನನಗೆ ಎಷ್ಟೋ ಇನ್ಸಲ್ಟ್ ಆಗ್ತಾ ಇತ್ತು ಗೊತ್ತಾ ಅಂತ ಚೀರಿಸಿ ಮಾತಾಡ್ತಿದ್ದೆ. ನಂತರ ಈ ಕಡೆ ಶ್ರೇಷ್ಠ ಅಂತೂ ಫುಲ್ ಖುಷಿಯಾಗಿದ್ದಾಳೆ. ತನಗೆ ತಾಂಡವ್ ಕೊಟ್ಟಿರೋ ಡೈಮಂಡ್ ಬ್ರೇಸ್ಲೆಟ್ ನಾನು ನೋಡಿದ್ಯಾ, ನನ್ನ ತಾಂಡವ್ ಎಷ್ಟು ಚೆನ್ನಾಗಿರೋ ಬ್ರೇಸ್ಲೆಟ್ ಕೊಟ್ಟಿದ್ದಾರೆ, ಎಷ್ಟು ಚೆನ್ನಾಗಿದೆ ಅಲ್ವಾ, ಉರ್ಕೋತಾ ಇದೆ ನನ್ನ ಮದುವೆ ಆಗಲ್ಲ, ತಾಂಡವ್ ಇಲ್ಲಿಗೆ ಬರಲ್ಲ ಅಂತ. ನೋಡಿದ್ಯಾ ಎಂಥ ಬ್ರೇಸ್ಲೆಟ್ ಕೊಟ್ಟಿದ್ದಾನೆ ಅಂದಾಗ, ಡೈಮಂಡ್ ಬ್ರೇಸ್ಲೆಟ್ ಕೊಡುವಷ್ಟು ಏನು ಮೋಡಿ ಮಾಡಿದೆ ಅವನಿಗೆ ಅಂತ ಕೇಳ್ತಿದ್ದಾರೆ. ಏನು ಮೋಡಿ ಮಾಡಿದೆ ನಿಂಗೆ ಬೇಕಾಗಿಲ್ಲ, ಆದರೆ ನೋಡು ಎಂಥ ಬ್ರೇಸ್ಲೆಟ್ ಕೊಟ್ಟಿದ್ದಾನೆ, ಜೊತೆಗೆ ನಾನು ಎಲ್ಲಿರ್ತೀನೋ ಅಲ್ಲಿ ಬಾಲದ ಸರ ಸುತ್ತಿದ್ದಾನೆ, ನಾನು ಕೇಳಿದ್ರೆ ಏನು ಬೇಕಿದ್ರೂ ಮಾಡ್ತಾನೆ, ಡೈಮಂಡ್ ಬ್ರೇಸ್ಲೆಟೇ ಅಲ್ಲ ಅಂದಾಗ ಹೌದೌದು ದೊಡ್ಡ ಚೊಂಬೆ ಕೊಡ್ತಾನೆ ಅಂದಾಗ ಆ ರೀತಿ ಎಲ್ಲ ಮಾತಾಡಬೇಡ ನನ್ನ ತಾಂಡವ್ ಬಗ್ಗೆ ಅಂತ ಹೇಳ್ತಿದ್ದಾರೆ. ಹೋ, ನಿನ್ನೆ ತನಕ ಬೈತಿದ್ದೆ, ಇವಾಗ ಯಾವಾಗಪ್ಪ ಇಷ್ಟೊಂದು ಪ್ರೀತಿ ಉಕ್ಕರಿತದೆ ಅಂದಾಗ ನನ್ನ ತಾಂಡವ್ ನನ್ನ ಹತ್ರ ಬಂದ ಅಲ್ವಾ, ಎಲ್ಲ ಕೂಡ ಸರಿ ಹೋಯ್ತಲ್ವ, ಅದಕ್ಕೋಸ್ಕರ ಅಂದಾಗ ಏನು ಮೋಡಿ ಮಾಡಿದೆ ಅಂಥದ್ದು ಅಂತ ಕೇಳಿದ್ರೆ ಅದು ನನಗೊಂದು ಕೀ ಸಿಕ್ಕಿದೆ ಭಾಗ್ಯ ಅಂತ. ಭಾಗ್ಯಗೆ ನರ್ಕ ತೋರಿಸಿದಷ್ಟು ತಾಂಡವ್ ನನಗೆ ಹತ್ರ ಆಗ್ತಾನೆ, ಅದಕ್ಕೆ ಇನ್ನೇನೇ ಇದ್ರು ಭಾಗ್ಯಗೆ ಕೂತ್ರು ನರ್ಕ ನಿಂತರು ನರ್ಕ ಅಂತ ಹೇಳ್ತಿದ್ರೆ ಸುಂದ್ರಿ ಅವ್ರಿಗೆ ಶಾಕ್ ಆಗತ್ತೆ. ನಂತರ ಶ್ರೇಷ್ಠ ಹೋಗ್ತಿದ್ದಾಗ ಈ ಕಡೆ ಸುಂದ್ರಿ ಅವರು ಹೌದೌದು ಡೈಮಂಡ್ ಕೊಟ್ಟಿದ್ದಾನೆ ಅಂತ ಬೀಗ್ಬೇಡ, ಅದು ನನ್ನನ್ನು ಹುಡ್ಕೊಂಡು ಬಂದದ ಅಂದ್ರೆ ಮುಂದಿನ ತೀಪಿ ಉರ್ದು ಮುಕ್ಬಿಡ್ತೀನಿ, ಕೊಬ್ಬು ಕೊಬ್ಬು ಜಾಸ್ತಿ ಆಗ್ಬಿಟ್ಟಿದೆ, ಈ ಒಂದು ವಿಷಯನ ಮೊದಲು ಪೂಜಾಗೆ ಹೇಳಬೇಕು ಅಂತ ಅಂದ್ಕೊಂಡು ಪೂಜಾ ಕಾಲ್ ಮಾಡ್ತಾರೆ. ಒಂದು ವಿಷಯ ಇದೆ, ಇಂಪಾರ್ಟೆಂಟ್ ವಿಷಯ, ನಿಮ್ಮ ಭಾವ ಈ ಶ್ರೇಷ್ಠಾಗಿ ಡೈಮಂಡ್ ಡೈಮಂಡ್ ಬ್ರೇಸ್ಲೆಟ್ ಕೊಟ್ಟಿದ್ದಾನೆ ಅಂತ ಹೇಳ್ತಾರೆ. ಏನು ಅಷ್ಟೆಲ್ಲ ಬಗೆಯಿಂದ ಹೋಗಿ ವಾರ್ನ್ ಮಾಡಿದ್ದೀನಿ, ಈಗಲೂ ಕೂಡ ಅವ್ರು ಇನ್ನೂ ಹತ್ರ ಆಗ್ತಿದ್ದಾರೆ ಅಂತ ಡೈಮಂಡ್ ಡೈಮಂಡ್ ಬ್ರೇಸ್ಲೆಟ್ ಅದು ಅಂತಿದ್ದಾಗೆ ಈಗಲೇ ಹೋಗಿ ಚಾರ್ಜ್ ಮಾಡ್ತೀನಿ ಅಂತ ಕಾಲ್ ಕಟ್ ಮಾಡ್ತಾಳೆ. ನಂತರ ಈ ಕಡೆ ತಾಂಡವ್ ಈಗಲೂ ಕೂಡ ಕಾಲ ಮಿಂಚಿಲ್ಲ ಭಾಗ್ಯ, ಈಗಲೂ ಕೂಡ ಒಂದು ಆಪ್ಷನ್ ಇದೆ, ಯೋಚನೆ ಮಾಡು ಅಂತಿದ್ದಾರೆ. ಒಂದು ಆಪ್ಷನ್ ಅಂದರೆ ಏನು ಅಂತ ಕೇಳ್ತಿದ್ದಾಳೆ ಭಾಗ್ಯ. ಬೀದಿಗೆ ಬರೋದು ತಪ್ಪುತ್ತೆ ನೋಡು, ಏನಿಲ್ಲ ನಾನು ಕೇಳೋ ಡಿವೋರ್ಸ್ ಪೇಪರ್ಗೆ ಸಿಗ್ನೇಚರ್ ಹಾಕೊಡು ಅಷ್ಟೇ ಅಂದಾಗ ಏನು ನೀವು ಹೇಳೋ ಕೆಲಸ ಮಾಡೋಕ್ಕಿಂತ ಇದೇ ವಾಸಿ, ಇಷ್ಟೆಲ್ಲ ಆದಮೇಲೂ ಕೂಡ ನಿಮ್ಮ ಮಾತು ಕೇಳ್ತೀನಿ ಅಂತ ಅಂದ್ಕೊಂಡಿದ್ರ, ನೀವು ಹೇಳ್ದಾಗ ಮಾಡ್ತೀನಿ ಅಂತ ಅಂದ್ಕೊಂಡಿದ್ರ, ಯಾವುದೇ ಕಾರಣಕ್ಕೂ ನಾನು ನನ್ನ ಮಕ್ಕಳು ಸಂಸಾರ ಬಿಟ್ಟು ಈ ಜನ್ಮಕ್ಕೆ ಹೋಗೋಳಲ್ಲ ಅಂತ ಹೇಳ್ತಿದ್ರೆ, ಏನು ನನ್ನ ಮಕ್ಕಳು ನನ್ನ ಅಪ್ಪ ಅಮ್ಮನ ಬಿಟ್ಟು ಈ ಮನೆಯಿಂದ ಹೋಗು ಅಂದರೆ ಇಷ್ಟು ಅಹಂಕಾರದಿಂದ ಮಾತಾಡ್ತೀಯ ಅಂತ ಕೇಳ್ತಿದ್ರೆ, ನನ್ನ ಸ್ವಾಭಿಮಾನದ ಮಾತುಗಳು ನಿಮಗೆ ಅಹಂಕಾರದ ಥರ ಅನ್ಸಿದ್ರೆ ಏನೂ ಮಾಡೋಕ್ಕಾಗಲ್ಲ, ಆದರೆ ಈ ಪ್ರಯತ್ನನ ಬಿಟ್ಬಿಡಿ, ಈ ಪ್ರಯತ್ನದಲ್ಲಿ ಖಂಡಿತ ನಿಮಗೆ ಗೆಲುವು ಸಿಗೋದಿಲ್ಲ ಅಂತ ಭಾಗ್ಯ ಹೇಳ್ತಿದ್ರೆ, ಇಲ್ಲ ಕಣ ಈ ಜನ್ಮದಲ್ಲಿ ನಾನೇನಂತೂ ಸುಮ್ಮನೆ ಬಿಡೋದಿಲ್ಲ ಅಂತ ತಾಂಡವ್ ತುಂಬ ಸಿಟ್ಟಲ್ಲಿ ಹೇಳ್ತಿದ್ರೆ ಏನು ಮಾಡ್ತೀಯ ನೀನು ಅಂತ ಕುಸುಮ ಅವರು ಎಂಟ್ರಿ ಕೊಡ್ತಾರೆ. ಏನು ಮಾಡ್ತೀಯ ನೀನು, ಏನು ಮಾಡೋಕ್ಕಾಗತ್ತೆ ನಿನ್ನಿಂದ? ಹೌದು, ನನ್ನ ಸೊಸೆ ಹತ್ರ ನಿಂದೇನು ಮಾತು, ಪಕ್ಕದ ಮನೆಯವ್ರು ಯಾಕೆ ನನ್ನ ಸೊಸೆ ಜೊತೆ ಮಾತಾಡಬೇಕು? ಭಾಗ್ಯ ಅಂತೂ ನಿನ್ನ ಹತ್ರ ಕೆಣ್ಕೊಂಡು ಮಾತಾಡೋಕೆ ಬಂದಿರಲ್ಲ, ನೀನೇ ಕೆಣ್ಕೊಂಡು ಮಾತಾಡೋಕೆ ಬಂದಿರ್ತೀಯ. ನಿಮ್ಗೇನ್ರಿ ಪಕ್ಕದ ಮನೆಯವ್ರಿಗೆ ನಮ್ಮ ವಿಷಯ ಕಟ್ಕೊಂಡು ಅಂತ ಕೇಳ್ತಿದ್ರೆ ನಾನು ಇ ಎಮ್ ಐ ಬಗ್ಗೆ ಕೇಳಬೇಕಿತ್ತು, ಯಾವಾಗ ಕೊಡ್ತೀರಾ ಅಂತ, ಅದಕ್ಕೆ ಬಂದಿದ್ದೆ ಅಂತ ಹೇಳ್ತಾರೆ. ನೀನು ಇನ್ನೂ ಟೈಮ್ ಇದೆ, ಟೈಮ್ ಬಂದಾಗ ಟೈಮ್ ಅಷ್ಟರಲ್ಲಿ ನಿನ್ನ ಕೈ ಸೇರತ್ತೆ, ಅಷ್ಟು ಇಷ್ಟ ದುಡ್ಡು ನಿಮಗೆ ಸೇರುತ್ತೆ ಅಂತ ಹೇಳ್ತಿದ್ದಾರೆ ಕುಸುಮ ಆಂಟಿ. ಈ ಕಡೆ ತಾಂಡವ್ ತೀರಿಸ್ಲಿಲ್ಲ ಅಂದರೆ ತಿಂಗಳು ಕೊನೆಲೆ ಮನೆ ಬಿಟ್ಟು ಹೋಗ್ತಾ ಇರಬೇಕು ಅಂತ ಭಾಗ್ಯಕ್ಕೆ ಹೇಳಿದಕ್ಕೆ ಅವಳು ಹೋಗ್ತಾಳೆ, ನಾವು ಇರಲ್ಲ, ನಾವು ಹೋಗ್ತೀವಿ, ಪಕ್ಕದ ಮನೆಯವರು ವಿನಾಕಾರಣ ನಮ್ಮನೆ ವಿಷಯಕ್ಕೆ ಬರೋದು ಬೇಕಾಗಿಲ್ಲ ಅಂತ ಹೇಳಿದ್ರೆ ಹೇಗೆ ಸಾಲ ತೀರಿಸ್ತೀರಾ ನೀವು ಅಂದಾಗ, ನಾವು ಸಾಲ ತೀರ್ಸೋಕ್ಕಾಗತ್ತೋ ಅಥವಾ ಪ್ರಾಣ ಒತ್ತಿ ಇಟ್ಟು ತೀರಿಸ್ತೀವೋ, ಏನಾದರೂ ಮಾಡ್ತೀವಿ, ನಿಮಗೆ ಅದನ್ನು ಕಟ್ಕೊಂಡು ಏನೂ ಆಗಬೇಕಾಗಿಲ್ಲ ಅಂತ ಹೇಳಿ ಭಾಗ್ಯ ಕರ್ಕೊಂಡು ಹೋಗ್ಬಿಡ್ತಾರೆ. ನನ್ನ ಅಪ್ಪ ಅಮ್ಮನ ಎಷ್ಟು ಚೆನ್ನಾಗಿ ನೋಡ್ಕೋಬೇಕು ರಾಜ ರಾಣಿ ಥರ ಅಂತ ಅಂದ್ಕೊಂಡಿದ್ದೆ, ಆದರೆ ಅವ್ರು ಪಡ್ತಿರೋ ಕಷ್ಟನ ನೋಡೋಕ್ಕಾಗ್ತಿಲ್ಲ. ಇದೆಲ್ಲದಕ್ಕೂ ಕಾರಣ ಕಾರಣ ಆ ಭಾಗ್ಯ, ಆ ಭಾಗ್ಯನ ಮಾತ್ರ ಸುಮ್ಮನೆ ಬಿಡೋ ಮಾತೇ ಇಲ್ಲ ಅಂತ ಅಂದ್ಕೊಂಡು ಸ್ಟೆಪ್ಸ್ ಹತ್ಕೊಂಡು ಬರ್ತಿದ್ರೆ ಈ ಕಡೆ ಪೂಜಾ ಇಷ್ಟೆಲ್ಲ ಮಾಡಿದ್ರು ಕೂಡ ಇನ್ನೂ ಅವಳು ಸಾಹಸನ ಬಿಟ್ಟಿಲ್ವ.
ಅಂತ ಅನ್ಕೊಂಡಿದ್ದೆ ತಿರುಗಿ ನೋಡ್ತಾಳೆ. ತಾಂಡವ್ ಬರ್ತಿದ್ದಾಗೆ ಕೈ ಅಡ್ಡ ನಿಲ್ಲಿಸಿ ನಿಮ್ಮ ಜೊತೆ ಮಾತಾಡಬೇಕು, ಏನು ಅನ್ಕೊಂಡಿದ್ರ ಬಾಬಾ ನೀವು ಅಂತ ಹೇಳ್ತಿದ್ರೆ, ನಾನು ಒಳಗಡೆ ಹೋಗಬೇಕು, ರೆಸ್ಟ್ ಮಾಡಬೇಕು, ಸುಸ್ತಾಗಿ ಆಫೀಸಿಂದ ಬಂದಿದ್ದೀನಿ, ಕಾಲು ಕಾಲ್ಗೂ ಸಿಗ್ತವೆ ಮನೇಲಿ ಅಂತ ಅಂತ ವ್ಯಂಗ್ಯ ಮಾಡಿ ಬೈತಿದ್ರೆ, ಹೋ ಸುಸ್ತಾಗಿರೋದು ಆಫೀಸಿಂದ ಬಂದು ಅಥವಾ ನಿಮ್ಮ ಗರ್ಲ್ ಫ್ರೆಂಡ್ ಜೊತೆ ಸುತ್ತಾಡುವಂಥದ್ದಾಗೆ ಈ ವಿಷಯ ಎಲ್ಲ ನಿನ್ಗೆ ಹೆಂಗೆ ಗೊತ್ತಾಗುತ್ತೆ ಅಂತ ಕೇಳೋದಕ್ಕೆ ನನಗೆ ಹೇಗಾದ್ರೂ ಗೊತ್ತಾಗಲಿ, ಆದರೆ ಏನು ಮಾಡ್ತಿದ್ರ, ದೂರ ಇರಿ ಅಂತ ಹೇಳ್ತಿದ್ರೆ, ಇನ್ನೂ ಕೂಡ ಮದುವೆ ವಿಷಯನ ಬಿಟ್ಟಿಲ್ವಾ ನೀವು ಅಂತಿದ್ರೆ, ಏನೇ ಮಾಡ್ಕೋತೀಯಾ, ಬಿಡಲ್ಲ, ಏನು ಮಾಡ್ತೀಯಾ ನೀನು ಅಂತ ತಾಂಡವ್ ಪ್ರಶ್ನೆ ಮಾಡ್ತಿದ್ದಾರೆ. ಈ ಕಡೆ ಪೂಜಾ ಶಾಕ್ ಆಗ್ತಿದ್ದಾಳೆ. ಫೈನಲಿ ಇಲ್ಲಿ ಪೂಜಾಗೆ ಟಕ್ಕರ್ ಕೊಟ್ಟು ಮುಂದೆ ಹೋಗ್ತಿರೋ ತಾಂಡವ್ ಏನು ಮಾಡಬಹುದು ಪೂಜಾ, ಹಾಗಿದ್ರೆ ಏನಾಗುತ್ತೆ ಮುಂದೆ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಮುಂದಿನ ವೀಡಿಯೋಗೋಸ್ಕರ ವೀಚ್ ಮಾಡೋದನ್ನು ಮರಿಬೇಡಿ.